ವಿದ್ಯಾ ನಾಮ ನರಸ್ಯ ರೂಪಮಧಿಕಂ ಪ್ರಚ್ಛನ್ನ ಗುಪ್ತಂ ಧನಂ ವಿದ್ಯಾಭೋಗಕರೀ ಯಶಃ ಸುಖಕರೀ ವಿದ್ಯಾ ಗುರೂಣಾಂ ಗುರುಃ ವಿದ್ಯಾ ಬಂಧುಜನೋ ವಿದೇಶಗಮನೆ ವಿದ್ಯಾ ಪರಾ ದೇವತಾ ವಿದ್ಯಾ ರಾಜಸು ಪೂಜಿತಾ ನ ತು ಧನಂ ವಿದ್ಯಾವಿಹೀನಃ ಪಶುಃ. ಶ್ರೀ ಗುರುಭ್ಯೋ ನಮಃ. ಇಂದಿನ ವಿಷಯ ಗುರುಕುಲ. ನೋಡಿ, ಮೊದಲು ನಮ್ಮ ಭಾರತದಲ್ಲಿ ಗುರುಕುಲ ಶಿಕ್ಷಣ ಪದ್ಧತಿಯ ವ್ಯವಸ್ಥೆಯೇ ಇತ್ತು. ಶ್ರೀಕೃಷ್ಣ, ರಾಮರು ಎಲ್ಲರೂ ಕೂಡ ಗುರುಕುಲ ಶಿಕ್ಷಣ ಪದ್ಧತಿಯಲ್ಲೇ ಕಲಿತವರು. ಗುರುಕುಲ ಶಿಕ್ಷಣ ಪದ್ಧತಿಯು ಭಾರತೀಯ ಸಂಸ್ಕೃತಿಯನ್ನು, ಭಾರತೀಯತೆಯನ್ನು ಉಳಿಸುವತ್ತ ಸಾಗುತ್ತಿತ್ತು. ಶಸ್ತ್ರೇಣ ರಕ್ಷಿತೆ ರಾಷ್ಟ್ರೇ ಶಾಸ್ತ್ರಚಿಂತಾ ಪ್ರವರ್ತತೆ. ಶಸ್ತ್ರಗಳಿಂದ ರಕ್ಷಿಸಲ್ಪಟ್ಟಂತಹ ರಾಷ್ಟ್ರದಲ್ಲಿ ಶಾಸ್ತ್ರದ ಚಿಂತನೆಯೂ ಕೂಡ ನಡೆಯುತ್ತದೆ ಎಂಬ ಮಾತಿಗೆ ಆದರ್ಶವಾಗಿತ್ತು ಈ ಭಾರತ ದೇಶ. ಆದರ್ಶವಾಗುವಂತೆ ಮಾಡಿದಂತಹ ಶಿಕ್ಷಣ ಪದ್ಧತಿಯೇ ಗುರುಕುಲ ಶಿಕ್ಷಣ ಪದ್ಧತಿ. ಮೊದಲೇ ಭಾಷಣದಲ್ಲಿ ತಿಳಿದ ಹಾಗೆ ಶಿಕ್ಷಣ ಎಂಬುದು ಏನನ್ನ ಕಲಿಸ್ಬೇಕು ಅಂತ ತಿಳ್ಕೊಂಡಿದ್ದೇವೆ ನಾವು. ಏನನ್ನ ಕಲಿಸ್ಬೇಕು ಅಂತ ಹೇಳಿದ್ರೆ, ಯಾವತ್ತೂ ಕೂಡ ಶಿಕ್ಷಣವನ್ನ ಕಲಿತವ ಹಣದ ಹಿಂದೆ ಓಡ್ಬಾರ್ದು, ಅವನ ಹಿಂದೆಯೇ ಹಣವು ಬರಬೇಕು. ಆ ರೀತಿಯಾದಂತಹ ಶಿಕ್ಷಣವನ್ನ ಕಲಿಸಲು ಸಾಧ್ಯವಾಗದ್ದು ಈಗಿನ ಕಾಲದಲ್ಲಿ ಶಿಕ್ಷಣ ಪದ್ಧತಿ ಬಂದಿದೆ. ಆದರೆ ನಾವು ಚಿಂತಿಸುವ ಕಡೆಗೆ ಅಂತ ಹೇಳಿದ್ರೆ, ಹಣದ ಹಿಂದೆ ಯಾವ ಮನುಷ್ಯನು ಓಡಬಾರ್ದು, ಮನುಷ್ಯನ ಹಿಂದೆ ಹಣವು ಬರಬೇಕು ಎಂಬ ಚಿಂತನೆಗೆ ಸರಿಯಾಗಿ ಪುಷ್ಟಿ ನೀಡೋದು ಗುರುಕುಲ ಶಿಕ್ಷಣ ಪದ್ಧತಿ. ಗುರುಕುಲ ಶಿಕ್ಷಣ ಪದ್ಧತಿ ನಾಲ್ಕು ಗೋಡೆಗೆ ಸೀಮಿತವಾಗದೆ ವಿಶಾಲವಾದಂತಹ ಮನೋಭಾವವನ್ನ ಗಳಿಸುವತ್ತ ಪ್ರಯತ್ನಿಸುವಂತಹ, ಮಕ್ಕಳಿಗೆ ಕಲಿಸುವಂತಹ ಶಿಕ್ಷಣ ಪದ್ಧತಿಯಾಗಿತ್ತು. ನಾವೆಲ್ಲ ಕೇಳಿದ್ದೇವೆ, ಗುರುಕುಲ ಶಿಕ್ಷಣ ಪದ್ಧತಿಯಲ್ಲಿ ಹನ್ನೆರಡು ವರ್ಷಗಳ ಕಾಲ ಗುರುಕ ಗುರುಗಳ ಸಾಮೀಪ್ಯದಲ್ಲಿದ್ದು ಗುರುಗಳೊಂದಿಗೆ ಅಧ್ಯಯನವನ್ನ ಮಾಡಿ, ಗುರುಗಳ ಸೇವೆಯನ್ನ ಮಾಡಿ ಅಧ್ಯಯನವನ್ನ ಮುಗಿಸಿ ಬರುವುದು. ನಮ್ಮ ಪರಿಕಲ್ಪನೆ ಈ ರೀತಿಯಾಗಿದೆ. ಈ ಮಧ್ಯದಲ್ಲಿ ಎಲ್ಲಾ ರೀತಿಯಾದಂತಹ ವಿದ್ಯೆ, ಅರವತ್ನಾಲ್ಕು ತರಹದ ವಿದ್ಯೆಯನ್ನ ಕಲಿತಾ ಇದ್ರು. ಹಾಗೆ ಸರ್ವಜ್ಞ ಹೇಳಿರುವಂತೆ ಕೋಟಿ ಸಂಖ್ಯಾಸು ವಿದ್ಯಾಸು ಕೃಷಿ ವಿದ್ಯಾ ಗರೀಯಸಿ ಕೃಷಿ ಹಾನಿ ಸರ್ವಹಾನಿ ಸರ್ವಜ್ಞ ಕಿಲ ಭಾಷತೆ. ಕೋಟಿ ಸಂಖ್ಯೆಗಳನ್ನುಳ್ಳಂತಹ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯು ಕೂಡ ಎಂದು ಸರ್ವಜ್ಞರು ಹೇಳಿದ್ದಾರೆ. ಆ ರೀತಿಯಾಗಿ ಗುರುಕುಲದಲ್ಲಿ ಕೃಷಿಯನ್ನೂ ಹೇಳಿಕೊಡಲಾಗುತ್ತಿತ್ತು. ಒಟ್ಟಿನಲ್ಲಿ ಪರಿಪೂರ್ಣವಾಗಿ ಹೇಳಬೇಕು ಅಂತ ಹೇಳಿದ್ರೆ, ಸಕಲ ಮುಖ ಅಂತ ಹೇಳಿದ್ರೆ ಎಲ್ಲಾ ಕಡೆಗೂ ಎಲ್ಲವೂ ಗೊತ್ತಿರುವ ರೀತಿಯಾಗಿ ಒಬ್ಬ ಮನುಷ್ಯನನ್ನ ನಿರ್ಮಾಣ ಮಾಡುವುದು, ಮನುಷ್ಯನನ್ನು ಸುಸಂಸ್ಕೃತನನ್ನಾಗಿ ನಿರ್ಮಾಣ ಮಾಡುವುದು ಗುರುಕುಲ ಪದ್ಧತಿಯ ಕರ್ತವ್ಯವಾಗಿತ್ತು. ಹೇಗೆ ಒಂದು ಗಿಡವನ್ನು ಬೆಳೆಸುವ ಮೊದಲು ಬೀಜವನ್ನ ಹಾಕ್ತೇವೆ, ಬೀಜವು ಸ್ವಲ್ಪ ದೊಡ್ಡದಾಗುತ್ತೆ, ಅದಕ್ಕೆ ನೀರನ್ನ ಹಾಕ್ತೇವೆ, ಅದು ಗಿಡ ಆಗುತ್ತೆ. ಗಿಡ ಆದ್ಮೇಲೆ ಮತ್ತೆ ನೀರನ್ನ ಹಾಕಿ, ಗೊಬ್ಬರವನ್ನ ಹಾಕಿ, ಪೌಷ್ಟಿಕಾಂಶತೆಯನ್ನ ಅಳವಡಿಸಿ ದೊಡ್ಡ ಮರವನ್ನಾಗಿ ಮಾಡ್ತೇವಲ್ವಾ? ಹಾಗೆಯೇ ಗುರುಗಳು ಶಿಷ್ಯರೆಂಬ ಬೀಜಕ್ಕೆ ಜ್ಞಾನವೆಂಬ ನೀರನ್ನ ಹಾಕಿ ದೊಡ್ಡ ಮರವನ್ನಾಗಿ ಪರಿವರ್ತಿಸ್ತಾರೆ. ದೊಡ್ಡ ಮರವಾಗಿ ಬದಲಾದಂತಹ ಶಿಷ್ಯ ಎಲ್ಲರಿಗೂ ಕೂಡ ನೆರಳಾಗ್ತಾನೆ. ಅದು ಶಿಕ್ಷಣ ಪದ್ಧತಿಯ ಮುಖ್ಯ ಗುರಿ. ಆ ಗುರಿಯನ್ನ ಪೂರೈಸುತ್ತಿದ್ದುದು ಗುರುಕುಲ ಶಿಕ್ಷಣ ಪದ್ಧತಿ.
ನೋಡಿ, ಶಸ್ತ್ರೇಣ ರಕ್ಷಿತೆ ರಾಷ್ಟ್ರೇ ಶಾಸ್ತ್ರಚಿಂತಾ ಪ್ರವರ್ತತೆ, ಈ ಒಂದು ವಾಕ್ಯಕ್ಕೆ ಅನುಗುಣವಾಗಿ ಶಿಷ್ಯರು ಶಾಸ್ತ್ರವನ್ನು ಕಲಿತಾ ಇದ್ರು, ಶಸ್ತ್ರವನ್ನು ಕಲಿತಾ ಇದ್ರು. ಶಾಸ್ತ್ರದ ಅಭ್ಯಾಸ ನೈಪುಣ್ಯವಾಗಿ ಆಗ್ತಾ ಇತ್ತು, ಶಸ್ತ್ರದ ಅಭ್ಯಾಸ ಕೂಡ ಕರಗತವಾಗಿತ್ತು. ಎಲ್ಲಾ ರೀತಿಯಾದಂತ ವಿದ್ಯೆಯನ್ನ ಗುರುಕುಲ ಶಿಕ್ಷಣ ಪದ್ಧತಿ ಕೊಡ್ತಾ ಇತ್ತು. ಹೀಗಿರ್ಬೇಕಾದ್ರೆ ಆ ಒಂದು ಗುರುಕುಲ ಶಿಕ್ಷಣ ಪದ್ಧತಿಯೇ ನಮ್ಮ ಭಾರತವು ಜಗದ್ಗುರು ಸ್ಥಾನಕ್ಕೆ ಹೋಗಲು ಕೂಡ ಸಹಾಯ ಮಾಡಿತ್ತು. ಯಾಕೆ ಅಂತ ಹೇಳಿದ್ರೆ, ಮೊದಲು ಬೇರೆಯವರಿಗೆ ಆದರ್ಶ ಆಗ್ಬೇಕು ಅಂತ ಹೇಳಿದ್ರೆ ತಮಗೆ ತಾವು ಸರಿಯಾಗಿರ್ಬೇಕು. ಸರಿಯಾದಾಗ ಮಾತ್ರ ಬೇರೆಯವರು ಅದನ್ನ ಪಾಲಿಸ್ತಾರೆ. ಗುರುಕುಲ ಶಿಕ್ಷಣ ಪದ್ಧತಿಯಿಂದ ಸಂಸ್ಕಾರಯುತವಾದಂತಹ ಶಿಕ್ಷಣವು ಬಂದು ಆ ಒಂದು ಸಂಸ್ಕಾರಯುತವಾದಂತಹ ಶಿಕ್ಷಣವು ಎಲ್ಲರಿಗೂ ಹಂಚಿ ಹರಡಿ ಭಾರತೀಯರೆಲ್ಲರೂ ಕೂಡ ಸುಸಂಸ್ಕೃತರಾಗಿದ್ರು. ಅದಕ್ಕೋಸ್ಕರ ಭಾರತೀಯರನ್ನ ಬೇರೆಯ ಒಂದು ಸಂಸ್ಕೃತಿಗೆ ಓಲೈಸುವುದು ಕಷ್ಟಕರವಾಗಿತ್ತು. ಇದನ್ನ ತಿಳಿದಂತಹ ಮೆಕಾಲೆ ಭಾರತವನ್ನ ಹಾಳುಗೆಡವಲು ಮೆಕಾಲೆ ಪದ್ಧತಿಯನ್ನು ತರ್ತಾನೆ. ಮೆಕಾಲೆ ಪದ್ಧತಿಯ ಶಾಲೆಯನ್ನ ಭಾರತದಲ್ಲಿ ನಿರ್ಮಾಣ ಮಾಡಲು ಆದೇಶವನ್ನ ನೀಡ್ತಾನೆ. ಹಾಗಾದ್ರೆ ಮೆಕಾಲೆ ಪದ್ಧತಿಗೂ ಗುರುಕುಲ ಪದ್ಧತಿಗೂ ಇರುವ ವ್ಯತ್ಯಾಸ ಏನು ಅಂತ ಹೇಳಿದ್ರೆ ಅದ್ಭುತವಾಗಿ ತಿಳಿದುಕೊಳ್ಬಹುದು. ನಾವು ಇಲ್ಲಿಯವರೆಗೆ ಗುರುಕುಲ ಶಿಕ್ಷಣ ಪದ್ಧತಿ ಹೇಗಿತ್ತು, ಎಷ್ಟು ಸಮೃದ್ಧವಾಗಿತ್ತು ಎಂಬುದನ್ನ ತಿಳಿದುಕೊಂಡಿದ್ದೇವೆ. ಈಗಿನ ಶಿಕ್ಷಣ ಪದ್ಧತಿಯನ್ನು ಕೂಡ ನೋಡೋಣ. ಈಗಿನ ಶಿಕ್ಷಣ ಪದ್ಧತಿ ಏನನ್ನೂ ಕಲಿಸ್ಕೊಡ್ತಾ ಇಲ್ಲ ಅಂತ ಹೇಳಕ್ಕೆ ಆಗೋದಿಲ್ಲ. ಮೆಕಾಲೆ ಪದ್ಧತಿಯಿಂದ ಸಕಾರಾತ್ಮಕವಾಗಿ ಉಪಯೋಗವೂ ಉಂಟು, ಅನಾನುಕೂಲವೂ ಉಂಟು. ಉಪಯೋಗ ಅಂತ ಹೇಳಿದ್ರೆ ಹೊರಗಿನ ಮಾಹಿತಿಗಳು ಗೊತ್ತಾಗ್ತಾ ಇದೆ, ತುಂಬಾ ಉಪಯೋಗಗಳಿದೆ, ಅದನ್ನ ನಾವು ಅಲ್ಲಗಳೆಯಲು ಸಾಧ್ಯವಿಲ್ಲ. ಆದರೆ ಮೆಕಾಲೆ ಪದ್ಧತಿಯಿಂದ ಬುದ್ಧಿಮತ್ತತೆ ಕುಂದುತ್ತಾ ಬರ್ತಾ ಇದೆ. ಇದು ಭಾರತದ ಒಡುಕಿಗೆ ಕಾರಣವಾಗ್ತಾ ಇದೆ. ಭಾರತದ ಒಡುಕು ಅಂತ ಹೇಳಿದ್ರೆ ಯುದ್ಧ ಮಾಡೋದಲ್ಲ, ಬದಲಾಗಿ ತಮ್ಮ ತಮ್ಮಲ್ಲೇ ಜಗಳವಾಡ್ಕೊಳ್ತಾ ತಮ್ಮ ತಮ್ಮಲ್ಲೇ ವೈಮನಸ್ಸನ್ನ ಒಬ್ಬೊಬ್ಬರು ಇಟ್ಕೊಳ್ತಾ ಹೋದ್ರೆ ಇಡೀ ಭಾರತ ದೇಶ ಹಾಗಾದ್ರೆ ಒಗ್ಗಟ್ಟಿನಲ್ಲಿ ಬಲವಿದೆ ಎಂಬ ಮಾತು ಹೇಗೆ? ಯಾರು ಭಾರತವನ್ನ ರಕ್ಷಿಸ್ತಾರೆ ಎಂಬ ಪ್ರಶ್ನೆ ಹುಟ್ಟುತ್ತೆ. ಕೇವಲ ನಾಲ್ಕು ಗೋಡೆಯ ಮಧ್ಯದಲ್ಲಿ ಕುಳಿತು ಕಲಿತರೆ ಏನೂ ಕೂಡ ಸಾಧ್ಯವಿಲ್ಲ. ಸ್ವಲ್ಪ ಜ್ಞಾನವನ್ನ ತಿಳಿದುಕೊಳ್ಳಬಹುದು, ಆದರೆ ಅವರಿಗೆ ಅವರು ಕಲಿತಂತಹ ವಿದ್ಯೆಯನ್ನ ಹೇಗೆ ರಕ್ಷಣೆ ಮಾಡಿಕೊಳ್ಳೋದು, ಹೇಗೆ ಕ್ರಿಯಾ ನೈಪುಣ್ಯತೆಯಿಂದ ಬಳಸ್ಕೊಳ್ಳೋದು ಎಂಬುದು ತಿಳಿದಿಲ್ಲ. ಅವರು ಕುದುರೆ ಬೇರೆಯ ಕಡೆ ಎಲ್ಲೂ ನೋಡ್ಬಾರ್ದು ಅಂತ ಕಟ್ಟಿದ ಬಟ್ಟೆಯ ಹಾಗೆ ಮೆಕಾಲೆ ಶಿಕ್ಷಣ ಪದ್ಧತಿ ನಮಗೂ ಕೂಡ ಕಣ್ಣಿಗೆ ಬಟ್ಟೆ ಕಟ್ಟಿದೆ. ಯಾವುದೇ ರೀತಿಯಾದಂತಹ ವಿದ್ಯೆಯನ್ನು ಕಲಿಬಾರದು, ಕೇವಲ ಅಷ್ಟಕ್ಕೆ ಸೀಮಿತ. ನಮ್ಮ ಮನಸ್ಸನ್ನ ಅದು ಸೀಮಿತಗೊಳಿಸಿದೆ. ಆದರೆ ಮೆಕಾಲೆ ಶಿಕ್ಷಣ ಪದ್ಧತಿಯನ್ನು ಕಲಿಯುವುದು ಕಲಿಯುವುದರಿಂದ ಪ್ರಯೋಜನವೇ ಇಲ್ಲ ಎಂದು ಹೇಳಲು ಸಾಧ್ಯ ಆಗೋದಿಲ್ಲ. ಆದರೆ ಮೆಕಾಲೆ ಶಿಕ್ಷಣ ಪದ್ಧತಿಯಿಂದ ಹಲವರು ಅಭ್ಯಾಸವನ್ನ ಮಾಡಿದ್ದಾರೆ, ಅದರಲ್ಲಿ ಒಂದು ಮಾತಿಲ್ಲ. ಆಗ ಕೇವಲ ಗಂಡು ಮಕ್ಕಳಿಗೆ ಮಾತ್ರ ಶಿಕ್ಷಣವನ್ನು ಪಡೆಯಲು ಅಧಿಕಾರವಿತ್ತು. ಈಗ ಎಲ್ಲರೂ ಕೂಡ ಅಕ್ಷರಸ್ಥರಾಗಲು ಸಾಧ್ಯವಿದೆ. ಇದು ಮೆಕಾಲೆ ಶಿಕ್ಷಣ ಪದ್ಧತಿಯಿಂದ ಸಾಧ್ಯವಾಯಿತು ಅಂತ ಹೇಳಿದ್ರೆ ತಪ್ಪಾಗಲಾರದು. ಒಂದು ಊರಿನಲ್ಲಿ ಒಂದು ಕುಟುಂಬ, ಅಕ್ಷರಸ್ಥರ ಕುಟುಂಬ.
ಅಕ್ಷರಸ್ಥರ ಕುಟುಂಬ ಅಂತ ಹೇಳಿದ್ರೆ ನಮ್ಗೆ ಎಲ್ಲರಿಗೂ ಗೊತ್ತು, ಮಕ್ಕಳನ್ನು ಅಥವಾ ಮಗನನ್ನು ಅಕ್ಷರಸ್ಥರನ್ನಾಗಿ ಮಾಡುವ ಒಂದು ಬಯಕೆ ಆ ತರ ಅಂದ್ರೆ ಅವರಿಗೆ ಇರತ್ತೆ. ಅವರು ಶಾಲೆಗೆ ಕಳಿಸ್ತಾರೆ. ಆದ್ರೆ ಅವರು ದೊಡ್ಡ ಜಮೀನ್ದಾರರು ಕೂಡ ಆಗಿರ್ತಾರೆ. ಆದ್ರೆ ಈ ಕಡೆ ಮಕ್ಕಳು ಶಾಲೆಯಲ್ಲೂ ಕೂಡ ಕಲಿಯಲು ಅನಾಸಕ್ತರಾಗಿರ್ತಾರೆ, ಏನನ್ನೂ ಕೂಡ ಕಲಿತಾ ಇರೋದಿಲ್ಲ. ಆಗ ತಂದೆ ತಾಯಿ ಕರೆದು ಒಮ್ಮೆ ಬುದ್ಧಿವಾದವನ್ನ ಹೇಳ್ತಾರೆ, ಹೆಂಗೆ ಮಾಡ್ಬಾರ್ದಪ್ಪ, ಕಲಿಬೇಕು ಅಂತ. ಆಗ ಅವರಿಗೆ ಏನೂ ಅರ್ಥ ಆಗೋದಿಲ್ಲ, ಮತ್ತೆ ಅದೇ ಚಾಳಿ, ಶಾಲೆಗೆ ಹೋಗ್ತಾರೆ, ಕಲಿಯೋದಿಲ್ಲ. ಇದನ್ನ ನೋಡಿದಂತಹ ತಂದೆ ತಾಯಿ ಗುರುಕುಲಕ್ಕೂ ಕೂಡ ಹಾಕ್ತಾರೆ, ಅಲ್ಲಿ ಕೂಡ ಅದೇ. ಆದ್ರೆ ಇಷ್ಟಾದ್ರೂ ಕೂಡ ಮನೆಯಲ್ಲಿ ತಂದೆ ತಾಯಿ ಮಾತ್ರ ಕಲಿಸುವ ಪ್ರಯತ್ನವನ್ನ ಮಾಡೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವರಿಗೆ ಮಕ್ಕಳಿಗೆ ಮುಂದಿನ ನಾವು ಅವರು ಮರಣವನ್ನ ಹೊಂದಿದ ನಂತರ ಮಕ್ಕಳಿಗೆ ಮಾಡಬೇಕಾದಂತ ಆಸ್ತಿಯ ಚಿಂತೆ ಹೆಚ್ಚಿತ್ತು. ಅವರು ಮಕ್ಕಳಿಗಾಗಿ ಹಲವಾರು ವರ್ಷಗಳ ಕಾಲ ದುಡಿದು ಹಣವನ್ನ ಸಂಪಾದಿಸಿದ್ರು, ಚಿನ್ನವನ್ನ ಖರೀದಿಸಿದ್ರು, ಭೂಮಿಯನ್ನ ಖರೀದಿಸಿದ್ರು. ಕೊನೆಗೆ ಅವರಿಗೆ ಮರಣದ ಕಾಲ ಬರುತ್ತೆ. ಆಗ ಮಕ್ಕಳನ್ನ ಕರೆದು ಹೇಳ್ತಾರೆ, ನೋಡಿ, ನಿಮ್ಮ ಮುಂದಿನ ಭವಿಷ್ಯಕ್ಕಾಗಿ ನಾವು ಇಷ್ಟಿಷ್ಟು ಹಣವನ್ನ ಹಂಚುತ್ತಾ ಇದ್ದೇವೆ, ನಾವು ನಿಮಗೋಸ್ಕರ ಮಾಡಿದ ಆಸ್ತಿಯನ್ನ ನಿಮಗೆ ಕೊಡ್ತಾ ಇದ್ದೇವೆ, ಚೆನ್ನಾಗಿ ಬಾಳಿ ಅಂತ ಹರಿಸಿ ಇಬ್ಬರು ಕೂಡ ಮರಣವನ್ನ ಅಪ್ತಾರೆ. ಮುಂದೆ ಅವರವರಿಗೆ ಅಷ್ಟಷ್ಟು ಹೆಚ್ಚಾಗಿ ಹಣ ಬಂದಿತ್ತು, ಅದನ್ನ ಅವರು ರಕ್ಷಿಸಿಕೊಂಡು ಬೇಕಾದಷ್ಟು ಉಪಯೋಗವನ್ನ ಮಾಡಬಹುದಾಗಿತ್ತು. ಆದ್ರೆ ಆ ರೀತಿಯಾದಂತ ಜ್ಞಾನ ಅವರಿಗಿಲ್ಲ. ಓ, ಇಷ್ಟು ದುಡ್ಡನ್ನ ಕಂಡೇನಲ್ಲ ಎಂಬ ಆಸೆಯಿಂದ ಎಲ್ಲವನ್ನ ಆರು ತಿಂಗಳಲ್ಲಿ ಖರ್ಚು ಮಾಡ್ತಾರೆ. ನಂತರ ಅವರಿಗೆ ಏನ್ ಮಾಡ್ಬೇಕು ಗೊತ್ತಿಲ್ಲ. ಕೆಲಸಕ್ಕೆ ಸೇರಲು ಅವರಿಗೆ ವಿದ್ಯೆ ಇಲ್ಲ, ವಿದ್ಯೆಯನ್ನ ಕಲ್ತಿಲ್ಲ.
ಆದ್ರೆ ಅವರು ಚಿಕ್ಕಪ್ಪನ ಮನೆಯಲ್ಲಿ ವಾಸ ಮಾಡ್ತಾ ಇರ್ತಾರೆ. ಚಿಕ್ಕಪ್ಪ ಹೋಟೆಲ್ನಲ್ಲಿ ಕೆಲಸವನ್ನ ಕೊಡ್ಸಿರ್ತಾನೆ. ಅವರಿಗೆ ಹೋಟೆಲ್ನಲ್ಲಿ ಕೆಲಸ ಮಾಡುವ ಮಾಡುವುದು ಹೇಗೆ ಎಂಬ ಸಾಮಾನ್ಯ ಜ್ಞಾನ ಕೂಡ ಗೊತ್ತಿರೋದಿಲ್ಲ. ಅಂತ ಹೇಳಿದ್ರೆ ಹೇಗೆ ಒರೆಸೋದು, ಹೇಗೆ ಪಾತ್ರೆಯನ್ನ ತೊಳೆಯುವುದು ಏನೂ ಕೂಡ ಗೊತ್ತಿರೋದಿಲ್ಲ. ಇದನ್ನೆಲ್ಲ ಚಿಕ್ಕಮ್ಮ ಹೇಳ್ಕೊಡ್ತಾಳೆ. ಆಗ ಒಮ್ಮೆ ಅವರ ಮನೆಗೆ ಅತಿಥಿಯಾಗಿ ಬಂದಂತಹ ಒಬ್ಬರು ಹೇಳ್ತಾರೆ, ಯಾರ್ದು ಇದು ಮಗು ಅಂತ ಕೇಳ್ತಾರೆ. ಮಕ್ಕಳು ಯಾರ್ದು ಅಂತ. ಅವರು ನನ್ನ ಅಣ್ಣಂದು ಅಂತ ಎಲ್ಲ ಹೇಳಿದಾಗ ಕಥೆಯನ್ನ ಹೇಳ್ತಾರೆ. ಆಗ ಅತಿಥಿಗಳು ಸುಂದರವಾದ ಮಾತನ್ನ ಹೇಳ್ತಾರೆ. ಅವರ ಅಪ್ಪ ಅಮ್ಮ ಮಕ್ಕಳಿಗಾಗಿ ಆಸ್ತಿಯನ್ನ ಮಾಡಿದ್ದಾರೆ, ಅದರ ಬದಲು ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿದ್ರೆ ಅವರು ಈ ರೀತಿಯಾದಂತಹ ಪರಿಸ್ಥಿತಿಗೆ ಬರಲು ಸಾಧ್ಯವೇ ಇರ್ತಿರ್ಲಿಲ್ಲ. ಎಷ್ಟು ಅಮೂಲ್ಯವಾದಂತಹ ಮಾತು ಅಲ್ಲವೇ ಸ್ನೇಹಿ ಮಾತು ಅಲ್ಲವೇ ಸ್ನೇಹಿತರೆ? ಮಕ್ಕಳಿಗಾಗಿ, ಆಸ್ತಿಗಾಗಿ, ಮಕ್ಕಳಿಗೆ ಆಸ್ತಿಯನ್ನ ನೀಡುವುದಕ್ಕಾಗಿ ಮಕ್ಕಳ ಚಿಂತೆಯನ್ನ ಬಿಟ್ಟು ದುಡಿಯುವುದರ ಬದಲು, ಅಂದ್ರೆ ಆಸ್ತಿಯನ್ನ ಮಾಡುವುದರ ಬದಲು ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿದರೆ ಮಕ್ಕಳು ತನ್ನ ಮೇ ಕಾಲಿನ ಮೇಲೆ ತಾನೇ ನಿಲ್ಲುವ ಶಕ್ತಿಯನ್ನ ನೀಡಿದರೆ ಅವರ ಜೀವನ ಎಷ್ಟು ಅದ್ಭುತವಾಗಿರುತ್ತದೆ ಅಲ್ವೇ? ಅದನ್ನ ಮೊದಲು ಪೋಷಕರು, ಪಾಲಕರು ಅರ್ಥ ಮಾಡ್ಕೋಬೇಕು. ಮಕ್ಕಳನ್ನ ಆಸ್ತಿಯನ್ನಾಗಿ ಮಾಡಬೇಕು ಎನ್ನುವಂತಹ ಒಂದು ಮಾತು, ಒಂದು ಕನಸು ಅವರಿಗಿರ್ಬೇಕು. ಆಗ ಮಾತ್ರ ಅದು ನನಸಾಗಲು ಸಾಧ್ಯ ಆಗುತ್ತೆ. ಈ ಕನಸನ್ನ ನನಸು ಮಾಡಲು ಶಾಲೆ, ಗುರುಕುಲಗಳಿಂದ ಮಾತ್ರ ಸಾಧ್ಯ. ಶಿಕ್ಷಣವನ್ನ ಕೊಡಿಸ್ಬೇಕು. ಹಾಗೆ ಶಿಕ್ಷಣದಲ್ಲಿ ಕಲಿತಂತಹ ವಿದ್ಯೆಗಳನ್ನ ಮನೆಯಲ್ಲೂ ಕೂಡ ಕಲಿಸ್ಬೇಕು. ಈಗ ಮೆಕಾಲೆ ಶಿಕ್ಷಣ ಪದ್ಧತಿಯನ್ನ ದೂರೋಕೆ ಆಗೋದಿಲ್ಲ. ಅವರು ಕೂಡ ತಮ್ಮ ಕರ್ತವ್ಯವನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಪೋಷಕರು ಏನನ್ನ ಕಲಿಸ್ಕೊಡ್ಬೇಕು ಅಂತ ಹೇಳಿದ್ರೆ, ಸಾಮಾನ್ಯ ಜ್ಞಾನಗಳನ್ನ ಭಾರತ ದೇಶದಲ್ಲಿ ಏನಾಗ್ತಾ ಇದೆ ಅಂತ ಹೇಳ್ಕೊಡೋದಾಗಿರಬಹುದು, ರಾಮಾಯಣ ಮಹಾಭಾರತಾದಿ ಕಥೆಗಳನ್ನ ಮಕ್ಕಳಿಗೆ ಹೇಳುವುದು, ಎಲ್ಲವನ್ನ ಮಾಡಬೇಕು. ಯಾರಿಗೆ ಇಷ್ಟೂ ಕೂಡ ಮಾಡಲು ಸಾಧ್ಯವಿಲ್ಲವೋ ಅವರು ಕನಸನ್ನ ಹೊತ್ತಿಕೊಂಡು ಏನು ಪ್ರಯೋಜನ?
ನಮಗೆಲ್ಲರಿಗೂ ಗೊತ್ತು, ವಿದ್ಯೆ ಎಲ್ಲದಕ್ಕೂ ಬೇಕಾಗಿರುವಂತಹ ಒಂದು ಅಂಶ. ವಿದ್ಯೆ ಇಲ್ಲದಿದ್ದರೆ ಎಲ್ಲರೂ ಕೂಡ ಬಿದ್ದು ಹೋಗ್ತಾರೆ. ವಿದ್ಯೆ ಇದ್ದರೆ ದುಡ್ಡು, ದುಡ್ಡೇ ಇಲ್ಲದಿದ್ದರೆ ಯಾರಾದ್ರೂ ನಮ್ಮ ಮುಖವನ್ನ ನೋಡ್ತಾರಾ? ಯಾರು ನಮ್ಮನ್ನ ಗೌರವಿಸ್ತಾರಾ? ನಾವೇ ಯೋಚಿಸ್ಬೇಕು. ಅದಕ್ಕೆ ನಮ್ಮ ಮಕ್ಕಳು ಒಳ್ಳೆಯ ಹಾದಿಯಲ್ಲಿ ನಡಿಬೇಕು. ಚಿಕ್ಕವರಿದ್ದಾಗ ಒಳ್ಳೆಯ ಹಾದಿಯಲ್ಲಿ ನಡೆಯದೇ ಇದ್ದರೆ, ಒಳ್ಳೆಯ ಹಾದಿಯಲ್ಲಿ ಪೋಷಕರು ನಡೆಸದೇ ಇದ್ದರೆ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಎಂಬ ಮಾತಿನಂತೆ ಅವರು ದೊಡ್ಡವರಾದ ಮೇಲೆ ಯಾರ ಮಾತನ್ನು ಕೂಡ ಕೇಳೋದಿಲ್ಲ. ಹೆಚ್ಚಿನವರಿಗೆ ಮಕ್ಕಳನ್ನ ಗುರುಕುಲಾಭ್ಯಾಸಕ್ಕಾಗಿ ಕಳಿಸ್ಬೇಕು ಅಂತ ಮನಸ್ಸಿರುತ್ತೆ. ಅವರು ಗುರುಕುಲಾಭ್ಯಾಸಕ್ಕಾಗಿ ಕಳಿಸಬಹುದು. ನಮ್ಮ ಕರ್ನಾಟಕದಲ್ಲಾಗಿರ್ಬೋದು, ನಮ್ಮ ಭಾರತದಲ್ಲಾಗಿರ್ಬೋದು, ಅನೇಕ ಗುರುಕುಲಗಳಿವೆ. ಅಲ್ಲಿಗೆ ಕಳಿಸಿ ಸುಸಂಸ್ಕೃತವಾದಂತಹ ಶಿಕ್ಷಣವನ್ನ ಪಡೆಯಲು ಸಹಕರಿಸಬಹುದು. ಅದು ಸಾಧ್ಯವಾಗದಿದ್ದರೆ ಶಾಲೆಯಿಂದ ಬಂದ ನಂತರ ತಾಯಿ ತಂದೆಯರೇ ಸುಸಂಸ್ಕೃತತೆಯನ್ನ ಮಕ್ಕಳಿಗೆ ಬೋಧಿಸಬೇಕು. ಆಗ ಮಾತ್ರ ನಮ್ಮ ಭಾರತ ಸಮೃದ್ಧವಾಗಿರಲು ಸಾಧ್ಯ. ಇಲ್ಲದಿದ್ದರೆ, ವಿದ್ಯೆಯನ್ನೇ ಕಲಿಯದಿದ್ದರೆ ಭಾರತ ಹೇಗೆ ಉದ್ಧಾರವಾದೀತು? ಹಣದಿಂದಲೇ ಎಲ್ಲ ವ್ಯವಹಾರವೂ ಕೂಡ ನಡೆದರೂ ಅದಕ್ಕೆ ಮೂಲ ವಿದ್ಯೆಯೇ ಆಗಿದೆ. ಆ ವಿದ್ಯೆಯನ್ನ, ಶಿಕ್ಷಣವನ್ನ ನಾವು ಒಳ್ಳೆಯ ಶಿಕ್ಷಣವನ್ನ ಕಲಿಸಿಕೊಡ್ಬೇಕು. ಗುರುಕುಲ ಶಿಕ್ಷಣ ಪದ್ಧತಿಗೆ ಹೆಚ್ಚಾಗಿ ಮನಸ್ಸನ್ನ ಕೊಟ್ಟು ಎಲ್ಲರೂ ಕೂಡ ಗುರುಕುಲ ಶಿಕ್ಷಣ ಪದ್ಧತಿಗೆ ಮಕ್ಕಳನ್ನ ಸೇರಿಸಬೇಕು, ಗುರುಗಳ ಹತ್ತಿರ ಕಲಿಬೇಕು. ಯಾಕೆ ಗುರುಕುಲ ಗುರುಗಳ ಹತ್ತಿರ ಕಲಿಬೇಕು? ತಂದೆ ತಾಯಿಯ ಹತ್ತಿರ ಕಲ್ತ್ರೆ ಏನಾಗುತ್ತೆ? ಯಾವುದೇ ವ್ಯತ್ಯಾಸ ಆಗೋದಿಲ್ಲ. ಆದರೆ ತಂದೆ ತಾಯಿಯರು ಹೇಳ್ಕೊಡ್ತಾರೆ, ಗುರುಗಳು ಹೇಳ್ಕೊಡ್ತಾರೆ. ಆದ್ರೆ ಇಲ್ಲೇನು ಸ್ವಲ್ಪ ಒಂದು ಬಿಂದುವಿನಷ್ಟು ಸಮಸ್ಯೆ ಆಗುತ್ತೆ. ತಂದೆ ತಾಯಿ ಮಕ್ಕಳು ತಪ್ಪನ್ನ ಮಾಡಿದಾಗ ಶಿಕ್ಷಿಸ್ತಾರೆ, ಆದರೆ ನಂತರ ಅಷ್ಟೇ ಮುದ್ದಿಸ್ತಾರೆ. ಮುದ್ದಿಸುವುದು ತಪ್ಪು ಅಂತ ಹೇಳೋದಿಲ್ಲ, ಶಿಕ್ಷಿಸುವುದಕ್ಕಿಂತ ಹೆಚ್ಚು ಮುದ್ದಿಸುವುದು ಜಾಸ್ತಿ. ಆಗ ಮಕ್ಕಳಿಗೆ ಕಲಿಯುವ ಆಸಕ್ತಿ ಹೆಚ್ಚಾಗಿ ಬರೋದಿಲ್ಲ. ಆದರೆ ಗುರುಕುಲದಲ್ಲಿ ಇಂತಹ ಇದು ಬರೋದಿಲ್ಲ.
ಏನು ಅಂತ ಹೇಳಿದ್ರೆ ಗುರುಗಳ ಕರ್ತವ್ಯ ಕರ್ತವ್ಯ ಮಕ್ಕಳನ್ನ ಬೆಳೆಸೋದು ಅಷ್ಟೇ. ಮಕ್ಕಳು ತಪ್ಪು ಮಾಡಿದಾಗ ಶಿಕ್ಷಿಸ್ತಾರೆ, ನಂತರ ಅವರಿಗೆ ಹೇಗೆ ಬೋಧಿಸ್ಬೇಕು ಹಾಗೆ ಬೋಧಿಸ್ತಾರೆ. ಹೆಚ್ಚು ಜ್ಞಾನವನ್ನ ನೀಡುವ ಕಡೆ ಅವರ ಮನಸ್ಸಿರುತ್ತೆ ಹೊರತು ಮುದ್ದಿಸುವ ಕಡೆ ಅಲ್ಲ. ಅದಕ್ಕೆ ಗುರುಕುಲ ಶಿಕ್ಷಣ ಈ ಒಂದು ಕಾಲಕ್ಕೆ ಉಪಯುಕ್ತ. ನಾನು ಹೇಳ್ತಿರೋದು ಶಾಲೆಗೆ ಕಳಿಸ್ಬೇಡಿ, ಬರೀ ಗುರುಕುಲಕ್ಕೆ ಕಳಿಸಿ ಅಂತ ಅಲ್ಲ. ಶಾಲೆಗೆ ಕಳಿಸಿದರೂ ಕೂಡ ಗುರುಕುಲ ಶಿಕ್ಷಣ ಪದ್ಧತಿಯಂತೆ ಸ್ವಲ್ಪವಾದರೂ ಮಕ್ಕಳಿಗೆ ನೀಡುವ ಪ್ರಯತ್ನವನ್ನ ಪೋಷಕರು ಮಾಡಬೇಕು. ಅದು ಸಾಧ್ಯವಾಗದಿದ್ದರೆ ಗುರುಕುಲಕ್ಕೆ ಕಳಿಸ್ಬೇಕು. ಒಟ್ಟಿನಲ್ಲಿ ಹೇಳುವುದಾದರೆ ಗುರುಕುಲ ಶಿಕ್ಷಣ ಪದ್ಧತಿ ಸಂಪೂರ್ಣವಾಗಿ ಶುದ್ಧತೆಯನ್ನ ಹೊಂದಿರುವ ಪದ್ಧತಿ. ಗುರುಕುಲ ಶಿಕ್ಷಣ ಪದ್ಧತಿಯನ್ನ ಹೆಚ್ಚು ಹೆಚ್ಚು ಗುರುಕುಲವನ್ನ ಸ್ಥಾಪಿಸುವತ್ತ ನಾವೇ ಮನಸ್ಸನ್ನ ಕೊಡ್ಬೇಕು. ನಮ್ಮ ಭಾರತ ದೇಶವನ್ನ ಉದ್ಧರಿಸಲು ನಾವೇ ಪ್ರಯತ್ನವನ್ನ ಮಾಡದೆ ಹೋದ್ರೆ ಯಾರು ಕೂಡ ಬಂದು ಉದ್ಧರಿಸೋದಿಲ್ಲ. ಅದಕ್ಕೆ ಗುರುಕುಲ ಶಿಕ್ಷಣ ಪದ್ಧತಿ ನಮಗೆಲ್ಲರಿಗೂ ಸರಿ ಸರಿ ಇದೆ ಅಂತ ಗೊತ್ತು. ಆದರೆ ಮಕ್ಕಳನ್ನ ಬಿಡಲು ಆಗುತ್ತಿಲ್ಲ. ಈ ಮಕ್ಕಳು ಬೆಳಿಬೇಕು ಅಂತ ಹೇಳಿದ್ರೆ ಬಿಡ್ಬೇಕು. ಆ ಒಂದು ಗಟ್ಟಿ ಮನಸ್ಸನ್ನ ಮಾಡಿ ಮಕ್ಕಳನ್ನ ಗುರುಕುಲದಲ್ಲಿ ಶಾಲೆಯಲ್ಲಿ ಓದಿಸಿ ಸುಸಂಸ್ಕೃತರನ್ನಾಗಿ ಮಾಡಿ ಎಲ್ಲಾ ಜಿಲ್ಲೆಯಲ್ಲೂ ಗುರುಕುಲ ಶಿಕ್ಷಣ ಪದ್ಧತಿಯನ್ನು ಆರಂಭಿಸುತ್ತಾ ಭಾರತವನ್ನ ಜಗದ್ಗುರುವಿನ ಸ್ಥಾನಕ್ಕೆ ಕೊಂಡೊಯ್ಯುವ ಪ್ರಯತ್ನವನ್ನ ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಮಾಡುವ ಬನ್ನಿ ಅಂತ ಹೇಳ್ತಾ ನನ್ನ ಮಾತಿಗೆ ಪೂರ್ಣ ವಿರಾಮವನ್ನ ಕೊಡ್ತಾ ಇದ್ದೇನೆ. ಧನ್ಯವಾದಗಳು.